ಆಗಿರ್ಬೇಕಿದ್ದು. ಇಲ್ಲಲ್ಲ ತೊಡೆ ತಟ್ಟೋದು, ತೊಡೆ ತಟ್ಟಿರೋ ಭೀಮನ್ ಕೂಡ ಆಂಜನೇಯನ್ ಬಾಲ ಕದಲ್ಸಕ್ಕಾಗಿಲ್ಲ ಕೃಷ್ಣ ಪರಮಾತ್ಮ ಬರೋವರ್ಗು. ಏ ಲೋಫರ್, ನೀನು ಲೋಫರೇ ಅಂತ ಅಂತೀನಿ. ನಿನ್ ಮನೆ ಸುತ್ತಮುತ್ತ ನಿನ್ ಊರಾಗ ಮುಳುಬಾಗ್ಲಾಗ ನೀನ್ ಮಾಡಿರೋ ಕೆಲಸ. ಒಬ್ಬನ ಫೀಲಿಂಗ್ಸ್ ಜೊತೆ, ಒಂದು ಸಣ್ಣ ಇರುವೆ ಜೊತೆ ಕೂಡ ಆಡ್ಬೇಡ್ರಿ, ಅದಕ್ಕೂ ಒಂದು ಧರ್ಮ ಐತೆ. ನಮ್ಮ ತಾಯಿ ಶಬರಿ ತರ ನನ್ನ ಸಾಕಿದ್ದು. ಇದು ಒಂದಕ್ಕೆ ಉದಾಹರಣೆ ಇಲ್ಲೇ ಆದ್ರು ಈ ಕಲರ್ಗಳ ಸಮೇತ ಅವ್ರ ಆತ್ಮ ಮುಟ್ಕೊಂಡು ಹೇಳ್ಬೇಕು. ಸೊ ಡ್ಯಾಶ್ ನನ್ನ ಜೀವನದಿಂದ ಹೋಗಿರೋ ಡ್ಯಾಶ್ಗೆ ಹೇಳ್ತಾ ಇರೋದು, ಆ ಡ್ಯಾಶ್ ಅಂಡ್ ಡ್ಯಾಶ್ ಫ್ಯಾಮಿಲಿಗೂ ಹೇಳ್ತಾ ಇರೋದು. ಮಲಗಬೇಕಾದ್ರೆ ಎದ್ದೊಳ್ಬೇಕಾದ್ರೆ ಇದು ಜ್ಞಾನಕ್ಕೆ ಬರುತ್ತೆ, ಹಿಂಗ್ ತಿರ್ಗಿದವಾಗ ಅದು ಜ್ಞಾನಕ್ಕೆ ಬರುತ್ತೆ, ಅದು ಜ್ಞಾಪಕ ಬರುತ್ತೆ. ಅರ್ಥ ಮಾಡ್ರಿ, ಒಂದು ಮನುಷ್ಯನ ಫೀಲಿಂಗ್ಸ್ ಒಂದು ದಿನದಲ್ಲಿ ಎಷ್ಟು ಸಲ ಹೊಡೆದಾಕ್ತಾರೆ, ಎಷ್ಟು ಸಲ ಇದಾಗ. ಆ ಒಬ್ಬನು ಅವ್ರ ತಂದೆಗೆ ಹುಟ್ಟಿರೋನಾಗಿ ನಾನು ಹೋಗಿ ನ್ಯಾಯದಲ್ಲಿ ಇವ್ರು ಮಾತಾಡಿಲ್ಲ ಅಂತ ಹೇಳ್ಬಿಟ್ರೆ ಅಣ್ಣ ಅರ್ಧ ತಲೆ ಬೋಡ್ಸ್ಕೊಂಡು ಅರ್ಧ ಮೀಸೆ ಬೋಡ್ಸ್ಕೊಂತೀನಿ ನಾನು. ಬಾರಯ್ಯ, ಓಪನ್ ಚಾಲೆಂಜ್ ಕೊಡ್ತೀನಿ ಬಾರಯ್ಯ. ನಿಂದು ನಿನ್ ಕುಟುಂಬದ್ದು ನೀನ್ ಮಾಡಿರೋ ಕರ್ಮಗಳು, ನಾನ್ ಮಾಡಿರೋದು ನಮ್ಮೂರಾಗ ನೀನ್ ಒಂದು ಪ್ರೂವ್ ಮಾಡ್ಬಿಟ್ರೆ ನನ್ನ ಜೀವನದಲ್ಲಿ ಇವಾಗ ನಾನು ಇನ್ನೊಂದು ಮದುವೆ, ಒಂದು ಮನೆ ದೀಪ ಆರಿಸ್ತಾ ಇಲ್ಲ. ಈ ತರ ಎಷ್ಟೋ ಮನೆ ಜೀವನಗಳು ಹಾಳು ಮಾಡಿದ್ಯಾ. ಫುಲ್ ಸ್ಟಾಪ್ ಇಡ್ತೀನಿ. ನನ್ನ ಜೀವನದ ಡ್ಯಾಶ್ ಇನ ಕತೆಗೆ ಎಂಡ್ ಕೊಡ್ತೀನಿ. ಕಲೆಗೆ ಬೆಲೆ ಕೊಟ್ಟವನು ಕಲಾವಿದ. ಕಾಲೈ ತಸ್ಮೈ ನಮಃ ಅಂತ ಇವತ್ತು ಉತ್ತರ ಕೊಡೋ ಟೈಮ್ ಬಂದ್ಬಿಡ್ತು. ನಾನು ಕಟ್ಟಿರೋ ಸಾಮ್ರಾಜ್ಯ, ನಾನು ಬಂದು ಸೇರಿರ್ತಕ್ಕಂಥ ಹುಳುಗಳು. ನೋವು ಒಂದೇ ಇರ್ತದೆ ಹೊರತು ಅದ್ರಲ್ಲಿ ನಾಟಕ ಬರೋದೇ ಇಲ್ಲ. ಆ ಅಮ್ಮನ ಬಂದ ಮೇಲೇನೆ ಅಂತ ನಾವು ಚೆನ್ನಾಗಿ ಈ ಬುಕ್ಕಿಂದ ಹಿಡಿದು ಇದರಿಂದ ಹಿಡಿದು ಇಲ್ಲಿ ಏನೇನು ನಿಮಗೆ ಒಂದು ಏನಂತೀರಿ ಎಕ್ಸಿಬಿಷನ್ ಅನ್ಬೋದಾ, ಇಲ್ಲಿ ಏನೇನು ಕಾಣ್ತೈತಿ ಎಲ್ಲ ನಮ್ಮ ಪ್ರೀತಿಸೋ ಜನ ಕೊಟ್ಟಿರೋದು. ಇದ್ರ ಹತ್ತರಷ್ಟು ಒಂದು ಹತ್ರ ಶೇಖರಣೆ ಎಲ್ಲನೂ ಇಡೋಕ್ಕಾಗಲ್ಲಲ್ಲ.
ಹೌದು.
ಈ ಪ್ರೀತಿ ಅಭಿಮಾನಕ್ಕೆ ನಾನು ಬೆಲೆ ಕಟ್ಟಕ್ಕಾಗ್ತೈತಾ? ನನ್ನನ್ನು ಲೋಫರ್ ಅಂದರು, ಇವನು ಬ್ರೋಕರ್ ಅಂದರು, ಇವನು ಚಪ್ಪರ್ ಅಂದರು. ಆಮೇಲೆ ಕೆಲವೊಂದು ವಿಚಾರದಲ್ಲಿ ನಾನು ನಡೆಯೋದು ಕೂಡ ಇದು ಹಿಂಗೆ ಅಂತ ಹಾಕೋರೆ. ನಾನು ಒಂದೇ ಒಂದು ಹೇಳ್ತೀನಿ, ನಾನು ಇವತ್ತು ಭಗವಂತನ ಕೆಲಸ ಮಾಡೋನು. ಕರ್ಗ ಬರೋದು ಅಂತಂದರೆ ಆ ತಾಯಿನ ಹೋಲಿಸ್ಬೇಕಂತ ಅಷ್ಟು ಸುಲಭ ಅಲ್ಲ. ಅದ್ರ ವೀಡಿಯೋ ಕ್ಲಿಪ್ಪು ಕೊಡ್ತೀನಿ ನಿಮಗೆ. ಆ ಅಮ್ಮನ್ ನೀನು ಇದ್ದೀಯಾ ಅಂತ ಅಂದಾಗ ಮಾತ್ರ ನೀನು ಈಚೆಗೆ ಬಿಡೋದು, ಇಲ್ಲ ಅಂತಂದರೆ ಒಂದು ಮರಣ, ಇಲ್ಲ ಒಂದು ಅವಮಾನ. ನೀನು ಇಲ್ಲ ಅಂತ ಆದರೆ ನಾನು ಕೆಲವೊಂದು ಇದರಲ್ಲಿ ನಮ್ಮ ಕುಲಕ್ಕ ನಮ್ಮ ಇವ್ರಕ ಹೋಲಿಸ್ಬೇಕು ಮಾಡಬೇಕು ಅಂತಂದ್ರೆ 9 ದಿನದಲ್ಲಿ ಕರ್ಕೊಬರ್ತಿದ್ದೀನಿ ಅಂದರೆ ಇದು ಮಾಡಿ. ಹಂಗೆ ಬಾಯಲ್ಲಿ ಬರೋ ಮಾತು ನೇರವಾಗೈತಾ ಇಲ್ಲ ಕೆರ ತಗೊಂಡು ಹೊಡೀರಿ, ನಾನು ತಿಂತೀನಿ. ಅರ್ಥ ಮಾಡ್ರಿ. XY ಸೇರಿದವಾಗ ಬಾಯ್, XX girl. ಹೆಣ್ಣದು ಅಂಶ ಇಲ್ದ ಮೇಲೆ ಮನುಷ್ಯನೇ ಅಲ್ಲ ಅವನು. ಫಸ್ಟ್ ಆದ್ರೆ ಹೆಣ್ಣು ಗರ್ಲ್ ಇರಲೇಬೇಕಂತೆ ಕನ್ಸರ್ನ್ ಅನ್ನೋದು. ಅದ್ರಕ್ಕ ಈ ಸೋ ಕಾಲ್ಡು ಫೋಟೋಗಳು ನೋಡ್ಕೊಂಡು ಬರ್ಲಿ ಎದುರುಗ, ನನ್ನ ಹತ್ರ ಏನೋ ವ್ಯತ್ಯಾಸ ಕೆರೆ ತಗೊಂಡು ಹೊಡೆದು ನಡಿ ನನ್ನ ಮಗನೇನ್ರಿ, ನಾನು ಒಪ್ಕೊಂತೀನಿ ಅಲ್ವಾ? ಆ ಕಾರಣಕ್ಕೆ ಯಾಕಂತಂದರೆ ತಮಿಳಲ್ಲಿ ಒಂದು ಆ್ಯಕ್ಟ್ರು ಒಂದು ಮೂವಿಗೋಸ್ಕರ ಆ್ಯಕ್ಟ್ ಮಾಡಿಬಿಟ್ಟು 5-6 ವರ್ಷ ಅದು ಬರಿಲ್ಲಂತೆ ಹೊರಗಡೆ, ಹಂಗೆ ಬರ್ತೈತಂತೆ ಅದು. ಹಂಗಂತ ಅಂದ್ಬಿಟ್ಟು ಅವ್ನು ಸಾಯಿಸ್ಬಿಡೋದಾ?
ಹಂಗೆ ಇರುತ್ತೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಒಂದೊಂದು ಸೂಕ್ಷ್ಮವಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ಎಷ್ಟೋ ಜನ ಡಿಮೋಟಿವ್ ಆಗ್ಬಿಡ್ತಾರೆ.
ಹೌದು.
ಈ ಕೆಲ್ಸಕ್ಕೆ ಬಾರ್ದು ಅವಿವೇಕಿಗಳು ಮಾಡೋದು ಈ ಕೆಲಸಗಳನ್ನ. ಅವ್ರು ಏನೇನೋ ಅಲ್ಲ ಅಂತ ತಿಳ್ಕೊಬೇಕು ನಾವು ಅಷ್ಟೇ. ಇವಾಗ ಉತ್ತರ ಕೊಡೋ ಕಾಲ ಯಾಕೆ ಬಂದೈತೆ ಅಂತಂದರೆ, ನಮ್ಮನ್ನ ಪ್ರಶ್ನೆ ಮಾಡಿಬಿಟ್ಟು ಹೋಗಿ ನೀನು ಸೇಫಾಗಿ ಕುತ್ಕೊಂಡ್ಬಿಟ್ಟು ನೀನು ಇವಾಗ ನಿನ್ನ ಕೆಲಸ ಆಗಬೇಕು ಅಂತ ಅಂದವಾಗ ಗೊತ್ತಿಲ್ದಿರ ಇದೆಯಲ್ಲ, ಇವಾಗ ಬರಬೇಕು, ನಾನು ಒಪ್ಕೊತೀನಿ. ಅವಾಗ ಸೋ ಕಾಲ್ಡು ನನ್ನಿಂದ ಹೋಗಿರ್ತಕ್ಕಂಥ ಡ್ಯಾಶ್ಗೆ ಫುಲ್ ಸ್ಟಾಪ್ ಇಡ್ತಾ ಇರೋದು ಇಲ್ಲಿಂದ ಸ್ಟಾರ್ಟ್ ಆಗೈತೆ. ಇದು ನಾನು ಒಂದ್ಸಲಿ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಲಿವಿಂಗ್ ಏರಿಯಾಯಿಂದ ಹಿಡಿದು ಎಲ್ಲ ಇಲ್ಲಿ ಏನೈತೆ ಕಂಪ್ಲೀಟ್ ಅಲ್ಲಿಟ್ಟಿರೋ ಸಮೇತವಾಗಿ ಎಲ್ಲ ಇವರು ನಮ್ಮ ಅಭಿಮಾನಿಗಳು ಕೊಟ್ಟಿರೋದೆ. ಇಲ್ಲೂ ಒಂದು ಖಾಲಿ ಐತೆ, ಇದು ತುಂಬ ಇಂಪಾರ್ಟೆಂಟು. ನಿಮಗೆ ನೆಕ್ಸ್ಟ್ ಇಲ್ಲಿ ಬಂದಾಗ ಕೇಳಿದ್ರೆ ಅದು ನಾನು ಕೊಡ್ತೀನಿ ಉತ್ತರ. ನಾನು ಸುಮ್ಮನೆ ಕ್ಯಾಪ್ಚರ್ ಮಾಡ್ಕೊಳ್ರಿ ಅಷ್ಟೇ. ಈ ಪೋರ್ಷನ್ ಏನು ಎರಡು ರಿಂಗು ಖಾಲಿ ಐತಲ್ಲ ಅದು. ಬನ್ನಿ, ಇದು ನಮ್ಮ ದೇವಸ್ಥಾನ ಆ್ಯಸ್ ಯೂಶುವಲ್ ನೋಡಿರ್ತೀರ. ಆ ಭಗವಂತಗೊಂದು ಕೈ ಮುಗಿದು ಆಯಪ್ಪನೇ ಸತ್ಯಾಸತ್ಯತೆಗಳು. ನಾನಂತೂ ಹೊರಗೆ ಬರ್ಬೇಕಂತಿಲ್ಲ, ಯಾಕಂತಂದರೆ ನನ್ನನ್ನು ಇಲ್ದಿರೇ ಇರೋದು ಮಾಡಿ ಅವ್ರೇನು ದೊಡ್ಡವರಾಗಿಲ್ಲ. ಬಟ್ ನಾನು ಅವ್ರು ಇರೋದು ಮಾಡಿಬಿಟ್ರೆ ಅವ್ರ ಊರಲ್ಲೂ ಇರಲ್ಲ, ಅದು ನಡೆಯೋದೇ ನೆಕ್ಸ್ಟು ಬೇಡ ನಮ್ಗದು. ಬಟ್ ನಮಗೆ ರಿಲೀಫ್ ಬೇಕು.
ಹ್ಞೂ.
ನಾವು ತೂ ಅಂತ ಹೋಗ್ದಿರೋದು ಏಂಜಲು ಹೋಗ್ಬಿಡ್ಬೇಕು ಮೊರಿನಾಗ, ನಮ್ಮವರ್ಗೂ ಬಂದು ಮೆತ್ಕೊಂಡು ಅವಶ್ಯಕತೆ ಬೇಡ ಅಂತ ಹೇಳ್ತೀನಿ ನಿಮ್ಮನ್ನು. ಇದು ನಮ್ಮ ಕಿಚನ್ ಇದೆಲ್ಲ, ಅದು ನಮ್ಗೆ ಅವಶ್ಯಕತೆ ಇಲ್ಲ ಇವತ್ತಿನ ಇದಕ್ಕೆ. ಇಲ್ಲಿ ಬನ್ನಿ, ಎಲ್ಲರಿಗೂ ಈ ಥರದ್ದು ಹತ್ರ ಅಷ್ಟು ಐತೆ ಅಂದರೆ ಊಹೆ ಮಾಡ್ಕೊಳ್ತೀವಿ ನೀವೇ. ನಾವು ಇಲ್ಲಿ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಮನೆನೇ ಇಟ್ಬಿಟ್ಟಿದ್ದೀನಿ ನಾನು ಅದಕ್ಕೋಸ್ಕರ. ಆಮೇಲೆ ನಮ್ಮ ಮನೆಯಲ್ಲಿ ಇಂಥದ್ದಿಲ್ಲ ಅನ್ನೋಕ್ಕಿಲ್ಲ, ಹೋಮ್ ಥಿಯೇಟ್ರಿಂದ ಹಿಡಿದು ಬಾರ್ ಕೌಂಟ್ರಿಂದ ಎಲ್ಲ ಮಾಡಿಸಿದ್ದೀನಿ, ಗ್ಲಾಸ್ ಹೌಸಿಂದ ಹಿಡಿದು. ಬಡಗೆ ಹಂಗೆ. ಇದು ಹೆಂಗೆ ಅಂತಂದರೆ, ಇದು ನನ್ನ ರೂಮ್.
ಹ್ಞೂ.
ಮದುವೆ ಆದಮೇಲೆ ನಾನು ಇಲ್ಲಿಗೆ ಬಂದಿದ್ದು. ಅದುವರೆಗೂ ನಾನು ಹಳೆ ಮನೆಯಲ್ಲೇ ಇದ್ದೆ. ಈ ಮನೆ ಕಟ್ಟಿದ ಮೇಲೂ ನಾನು ಇಲ್ಲಿಗೆ ಬಂದಿಲ್ಲ. ಮನೆಯಲ್ಲೆಲ್ಲ ಏನು ಮಾಡಿದ್ರು, ಇಲ್ಲ ನೀನು ಇರಬೇಕಿಲ್ಲಿ, ಮನೆ ಕಟ್ಬಿಟ್ಟು ನೀನು ಅಲ್ಲಿ, ನಾನು ಅಲ್ಲೇ ಇದ್ದೆ, ಬಂದಿರಲಿಲ್ಲ ಇಲ್ಲಿಗೆ. ಈ ಮನೆ ಕಟ್ಟಿದ್ರು ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಅವರು ಇರೋರು. ಆಮೇಲೆ ಇಲ್ಲಿಗೆ ಬಂದಿದ್ದು. ಇಲ್ಲಿ ಒಂದು ಅಷ್ಟು ಇಟ್ಕೊಂಡಿದ್ದೀನಿ ಅಷ್ಟೇ, ಬೇಕಾದ ಬೇಕಾದ ಫೋಟೋಸು.
ಹ್ಞೂ.
ಇಲ್ಲಿಂದ ಈಚೆಗೆ ನೋಡಿ, ಅಲ್ಲಿ ಒಂದು ಬೊಂಬೆ ಐತಲ್ಲ, ಇದರಿಂದ ಕಿಕ್ಔಟ್ ಮಾಡ್ತೀನಿ.
ನೋಡ.
ಯಾಕಂತಂದರೆ ಮನುಷ್ಯನ ಒದೆಯೋಕ್ಕಾಗಲ್ಲ ಇಲ್ಲ ಅವರು. ಇದು ನಾನೇನೇ ಪ್ರೀತಿಯಿಂದ ತಂದ್ಕೊಟ್ಟಿದ್ದು. ಎಲ್ಲಿ ಅಂತ ಕೂಡ ಹೇಳ್ತೀನಿ, ಈ ವಂಡರ್ಲಾಗ ಹೋಗೋ ಹತ್ರ ರೋಡ್ ಸೈಡ್ ಇಕ್ತಾರೆ ಗೊತ್ತಾ, ನಾನು ಸುಮ್ಮನೆ ಮಾಲ್ಗಳಲ್ಲಿ ತಂದುಬಿಟ್ಟೆ 50,000 ಕೊಟ್ಟು ಬಿಲ್ಡಪ್ ಕೊಡಲ್ಲ.
ಹೌದು.
ಅವತ್ತು ಅದು ಎಷ್ಟು 1500 600 ರೂಪಾಯಿ ಇರಬೇಕು. 1500 600 ರೂಪಾಯಿ ಅಲ್ಲ ಬೆಲೆ, ಅದು ಕೊಟ್ಟಿರ್ತಕ್ಕಂಥ ಟೈಮು, ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಬರೋದು ಮೇಯ್ನು. ಅದ್ರ ಪಕ್ಕ ಕೂಡ ಹಿಂಗೆ ಗ್ಯಾಪ್ ಐತೆ ನೋಡಿ, ಅದು ಹಿಂಗೈತೆ ಹಂಗೆ ಐತೆ, ಅಷ್ಟು ಕೂಡ ಜರುಗಿಸಿಲ್ಲ.
ಹ್ಞೂ.
ಅದ್ರ ತೆಗೆದು ತೋರಿಸ್ತೀನಿ ನಿಮಗೆ. ಒಂದ್ಸಲಿ ನಾನು ಸೆಂಟ್ರಲ್ಲಿ ಕೆಲವೊಂದು ವಿಚಾರಗಳು ಬಂದಾಗ ತೆಗೆದಿದ್ದೆ ಅದನ್ನು. ವಿಚಾರ ಏನಂತಂದರೆ, ನಾನು ಒಡವೆ 1.5 ಕೆಜಿ ಬಂಗಾರನ ನಮ್ಮ ಕಡೆ ಶಾಸ್ತ್ರ ಮಾಡೋದು ಬೆಳಿಗ್ಗೆ. ಕ್ರಿಶ್ಚಿಯನ್ಸ್ ಟೈಪ್ಗೆ ಈ ನಡುವೆ ಮಾಡ್ತಾ ಇರೋದು ಏನು ರಿಸೆಪ್ಷನ್ಗೂ ನಮ್ಗೆ ಸಂಬಂಧನೇ ಇಲ್ಲ. ಅದು ಜನಗಳನ್ನ ಇದು ಏನೋ ಕರ್ಕೊಳಕ್ಕೆ ಆಕರ್ಷಣೆಗೆ ಮಾಡೋದು. ಅದ್ರ ಪ್ರಕಾರ ಏನು ಮಾಡಬೇಕು, ಅದನ್ನೆಲ್ಲ ಹಾಕೊಂತಾನೆ ನಿಂತ್ಕೊಬೇಕು. ಅದಕ್ಕೆ ಅವ್ರ ಹತ್ರ ಒಡವೆ ಇಲ್ಲ. ಸತ್ಯಾಸತ್ಯತೆ ನಾನು ಹೇಳ್ತಾ ಇರೋದು. ನಮ್ಮನ್ನು ಬಂದು ಕೇಳಿದ್ರು, ನನ್ನ ಕೇಳಿದ್ರು ನಮ್ಮ ತಾಯಿಯವರೆಲ್ಲ, ಕೊಡಬೇಡ ಅಂತ. ಕುಲದಲ್ಲಿ ಇಕ್ಕಿದ್ರೆ ತಾನೇ ನಿನ್ನ ಗೌರವ ಏನಂತ ಗೊತ್ತಾಗೋದು. ಎಲ್ಲ ಅಡಿಗೆನಾಗ ಇಕ್ಕಿ ಕುಲದವ್ರು ಬರ್ತಾರೆ, ನಮ್ಮವ್ರು ಬರ್ತಾರೆ, ಅವ್ರವ್ರು ಬರ್ತಾರೆ. ಆಮೇಲೆ ಇಲ್ಲ ಅವ್ರ ಹತ್ರ ಸಣ್ಣ ಪಣ್ಣದ ಇದೆ ಇಲ್ಲ. ಸರಿ, ಏನು ನೀವು ಕೊಡೋಣ ಬಿಡಪ್ಪ, ನಮ್ಮನೆ ತಾನೇಪ್ಪ ಬರೋದು, ಬರಲಿ ಬಿಡು. ಅದನ್ನೇ ಬಿಚ್ಚಿ ಇಕ್ಕೋದು, ಬೆಳಗ್ಗೆ ಕುಲ್ದ್ರಾಗ ಇಕ್ಕೋದು. ಅಲ್ಲಮ್ಮ ಯಾರನ್ನ ನೋಡಿ ಏನನ್ನ ಅಂದ್ಕೊಂಡ್ರೆ ಅವರು ಕೊಟ್ಟರು, ಏ ನೀನು ನಾನು ಕರೆಕ್ಟಾಗಿ ಇದ್ದಿರ್ತಾನೆ, ಸರಿ ಬಿಡಪ್ಪ, ಆಯಿತಾ. ಅಲ್ಲ, ಇದು ಎಕ್ಸಾಂಪಲ್ ನಾನು ಹೇಳೋದು. ಅದಾದಮೇಲೆ ಇದನ್ನ ನಾನು ತೆಗ್ದಿದ್ರೆ ಇದನ್ನ ಮುಟ್ಕೊಂಡು ಹೇಳ್ತೀನಿ, ನಂದೇ ಮನೆ, ಇಲ್ಲಿ ಏನು ಬಿಸಾಕ್ರು ನಾನು ಕೇಳೋರಿಲ್ಲ, ಏನು ಇದು ಮಾಡೋರು ಇಲ್ಲ. ಎರಡು ಸಲ ತೆಗ್ದಿರ್ತೀನಿ. ಇಲ್ಲಿ ಏನು ಬಟ್ಟೆಗಳೈತೆ ಅವ್ರು ಕೂಡ ಅವ್ರ ಮನ್ಸಾಕ್ಷಿಗೆ ನೋಡ್ಕೊಬೋದು. ಏನಾದರೂ ಚೇಂಜಸ್ ಇದ್ರೆ ಇಲ್ಲಿ ಒಂದು ಏನೋ ತಗ್ಲಾಕಿದ್ರೆ ಅದ್ರ ಸಮೇತ ತೋರಿಸ್ರಿ. ಇಲ್ಲಿ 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 ಈ ದೇವ್ರು ಇಟ್ಟಿರೋದು ಕೂಡ ನೋಡ್ಬೋದು. ಇಲ್ಲ ಈ ಪಿನ್ ಏನಾದರೂ ಬೇರೆ ಆಗಿದ್ರೆ, ಯಾಕಂತಂದ್ರೆ ಒಂದು ವ್ಯಕ್ತಿ ವ್ಯಕ್ತಿತ್ವಕ್ಕೆ ಆ ಸಂಬಂಧಕ್ಕೆ ನಾವು ಕೊಟ್ಟಿರೋ ಬೆಲೆಗೆ ನಮ್ಮ ಮನೆ ಚಪ್ಪಲಿ ಕೂಡ ಇಲ್ದಿರ ಇರುವಷ್ಟು ಮನ್ಸಲ್ಲಿ ಕೊಟ್ರೆ ನೀನು ನಾನು ಯಾವ ಚಪ್ಪಲಿನಲ್ಲಿರೋ ಧೂಳು ಕೂಡ ಸಮಾನ ಅಲ್ಲ. ನಾನು ನಿರ್ಧಾರ ಮಾಡಿದ ಮೇಲೆ ಬೇರೆಯವ್ರ ಥರ ಸುಮ್ಮನೆ ವಿಡಿಯೋಗಳು ಮಾಡ್ಕೊಂಡು ನಾನು ಇಲ್ದಿದ್ದವಾಗೆಲ್ಲ ಮಾಡೋದು. ನಾನು ಇವಾಗ ಬಂದಿದ್ದೀನಿ, ಬಂದ 5 ವರ್ಷ ಆಗ ಇದು ಬಿಗ್ ಬಾಸ್ಗೆ ಹೋಗಿ ಬಂದು 2 ವರ್ಷ ಹತ್ರ ಹತ್ರ ಆಯಿತು. ನನ್ನ ಲೈಫಲ್ಲಿ ಈ ಡ್ಯಾಶ್ ಹೋಗಿ 5 ವರ್ಷ ಮೇಲೆ ಆಗ್ತೈತೆ. ಪ್ರಾಪರಾಗಿ ಗೊತ್ತಿಲ್ಲ. ಯಾಕೆ ನೋವಾಗ್ತೈತೆ ಅಂದರೆ, ಒಬ್ರೊಬ್ರು ಬಂದು ಕ್ವಶನ್ ಹೆಂಗೆ ಕೇಳ್ತಾರೆ ಅಂತಂದರೆ ಅದು ಆನ್ಸರ್ ಕೊಡೋಕ್ಕೆ ಆಗಲ್ಲ ಟೈಮಲ್ಲಿ. ಅವರು ತಿಳ್ಕೊಳಲ್ಲ, ಅವ್ರ ಮನಸ್ಥಿತಿ ಹೆಂಗಿರ್ತೈತೆ. ನಾವು ಈ ಪ್ರಶ್ನೆ ಕೇಳಿದ್ರೆ ಅವ್ರು ಎಷ್ಟು ನೋವು ತಿಂತಾರೆ ಅಂತ ಕೇಳಲ್ಲ ಅವರು. ಇದು ಇದರಲ್ಲಿ ನಾನು ಇದಿರ್ತೈತೆ, ಇದು ನಂದೇನೆ. ಇದನ್ನ 1000 ಸಲ ಓಪನ್ ಮಾಡ್ತೀನಿ, ಯಾಕಂದ್ರೆ ಬೆಳಿಗ್ಗೆ ಸಾಯಂಕಾಲ ಇದನ್ನ ಟಾಯ್ಲೆಟ್ ಯೂಸ್ ಮಾಡಿರ್ತೀನಿ. ಇದನ್ನ ಇದೇನಾದರೂ ಈ ಕಲರ್ಗಳ ಸಮೇತ ಅವ್ರ ಆತ್ಮ ಮುಟ್ಕೊಂಡು ಹೇಳ್ಬೇಕು. ಸೊ ಡ್ಯಾಶ್ ನನ್ನ ಜೀವನದಿಂದ ಹೋಗಿರೋ ಡ್ಯಾಶ್ಗೆ ಹೇಳ್ತಾ ಇರೋದು, ಆ ಡ್ಯಾಶ್ ಅಂಡ್ ಡ್ಯಾಶ್ ಫ್ಯಾಮಿಲಿಗೂ ಹೇಳ್ತಾ ಇರೋದು. ಇದರಲ್ಲಿ ಏನಾದರೂ ಒಂದು ಒಂದು ವ್ಯತ್ಯಾಸ ಆಗಿದ್ರು ಕೂಡ ನಾವು ಬದುಕೋದೇ ಸಾಕ್ಷಿ, ಆಯ್ತಾ? ಮೀಡಿಯಾ ಐತೆ, ಮೀಡಿಯಾ ಬಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು ಇದನ್ನ ಇವತ್ತೇ ನಾನು ಎಲ್ದಿರೋದು. ಇದು ಎಲ್ಬಿಡಪ್ಪ, ಇದು ಆಗ್ತೈತೆ ನೋಡು. ಅವೆಲ್ಲ ಸುಮಾರು ದಿನ ಆಯ್ತಲ್ಲ ಕಟ್ಕೊಂಡು.
ಹೌದು ಹೌದು.
ಈ ನನ್ನ ಜೀವನದ ಡ್ಯಾಶ್ ಅಂಡ್ ಡ್ಯಾಶ್ದು ಇಷ್ಟೇ. ಇರಪ್ಪ ಇರಪ್ಪ, ಇಲ್ಲೇನೈತೆ ಇಷ್ಟು, ಅಲ್ಲೇನು ತೋರಿಸ್ತಿ ಇಷ್ಟು. ನೀನು ಬಾಳಿ ಬದುಕಬೇಕು ಅನ್ನೋ ಜಾಗದಲ್ಲಿ ಇದು ನಾನು ಸಿಂಪಲ್ ಇರೋದು, ಇನ್ನ ಇದು ಬೇರೆ ರೂಮ್ಗಳಲ್ಲೆಲ್ಲ ಅರ್ಥ ಮಾಡ್ಕೊಳ್ರಿ, ಜನಕ್ಕೆ ಬಿಟ್ಟಿರ್ತೀನಿ ನಾನೆಲ್ಲ. ಇದಾದ್ಮೇಲೆ ಮೇನ್ ಇದು ತೆಗಿಯಪ್ಪ, ಇದು ತೆಗೆದ್ರೇನೆ ಆ ಬೀರುದು ಬರೋದು ಕತೆ. ಅದು ತೆಗಿಯಲೇ ತೆಗಿಯ. ಆಮೇಲೆ ಎಲ್ಲ ಜನತೆ ಹೇಳೋದು, ನಾವು ಹಳ್ಳಿ ಕಡೆ ಗದ್ರಿ ಬದ್ರೆ ಮಾತಾಡೋದು, ಎತ್ತು ಇಳಿಯೋದು. ಓ ಅಣ್ಣ ನಮಸ್ಕಾರ. ದೇವರಣೆ ನಂಬೇಡ್ರಿ, ದೇವರಣೆ ನಂಬೇಡ್ರಿ, ಸರು ನಾಶನ ಮಾಡಿಬಿಡ್ತದೆ ನಾಟಕ. ಜೀವನದಲ್ಲಿ ನಾಟಕನೇ ನೋಡ್ತಾ ಇದ್ರೆ ನಮ್ಗೆ ಗೊತ್ತು, ಏ ಇವ್ನು ನಮ್ಮ ರಾಜ್ಗಿನೋ ಇವತ್ತು ಕೃಷ್ಣ ಪಾಠ ಹಾಕೋಣ ಬಾರಲೇ ಅಂತಿದೆ ಅಲ್ವಾ? ನಿಜ ಜೀವನದಲ್ಲಿ ಆಡ್ಬೇಡ್ರಿ ಡ್ರಾಮಾಗಳು ನಾಟಕಗಳು. ಆ ಇದ್ರದ್ದು ಬೀಗ ನೋಡೋಣ ಬನ್ರಿ, ಅದು ತೋರಿಸ್ತೀನಿ. ಇದ್ರಲ್ಲೂ ಏನಾದರೂ ಈ ವ್ಯತ್ಯಾಸಗಳು ಸಿಂಪಲ್ ಸಿಂಪಲ್ ನಾನು ಹೇಳೋದು, ಇವೆಲ್ಲ ಅವಶ್ಯಕತೆ ಇಲ್ಲ. ಇದ್ರ ಸಮೇತವಾಗಿ ಇದೇನೇ ಇದು ಟಿಶ್ಯೂ ಪೇಪರು, ಇದ್ರೂ ನಾವೇನಾದ್ರು ವ್ಯತ್ಯಾಸ ಆತ್ಮಸಾಕ್ಷಿಕನ ಎದುರುಗ ನಡ್ಕೊಂಡ್ರೆ ಯಾವನೂ ಉಳಿಯಲ್ಲ, ಯಾವಳು ಉಳಿಯಲ್ಲ. ಇದು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಬೀಗ ಮಾತ್ರ ಎತ್ಕೊತಾ ಇದ್ದೀನಿ ಇಲ್ಲಿರೋದು. ಇದು ಏನಕ್ಕೋಸ್ಕರ ಎತ್ತಿದ್ದು ಅಂತಂದ್ರೆ, ಬಿಲ್ಡಪ್ ಕೊಡೋಕ್ಕೋಸ್ಕರ ಚಿನ್ನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀರಿ ಅಲ್ಲಿ ಅಂತ ಮಾತು ಬಂತು. ಅದು ಯಾರು ಕೇಳಿದ್ರು ಅವ್ರನ್ನೇ ಕರೆಸಿ, ಅಣ್ಣ ಬಣ್ಣ ಬಾ ನೋಡ್ಕೊ, ಇದ್ರೆ ಎತ್ಕೊಂಡು ಹೋಗ್ಬೋದು, ಇವಾಗೂ ಅವ್ರು ಬರ್ಬೇಕನ್ನೋದೇನಿಲ್ಲ, ಇದ್ರೆ ಎತ್ಕೊಂಡು ಹೋಗ್ಬೋದು ಅಂತ. ನಾನು ಖರ್ಚು ಮಾಡಿರೋದು ಅವ್ರು ಸಂಪಾದನೆ ಮಾಡಿದ್ರೆ ಹೆಂಗೋ ಬದುಕ್ತಾರೆ ಮೇಡಮ್. ಅಣ್ಣ ಮೀಡಿಯಾದವ್ರು ನಾನು ಹೇಳೋದು, ಇಂಥ ತಿರ್ಗೋಕಿ ಬಾಳುಗಳು ಬಾಳ್ಕೊಂಡು ತಗಡು ಕೊಟ್ಟಿದ್ದಂತೆ ನಾವು ಅವತ್ತು.
ಹ್ಞೂ.
ಇಲ್ಲೇನೆ ಐತೆ ನೋಡ್ರಿ. ಇದ್ರಲ್ಲೂ ಒಂದು ಸೀರೆ ಮೇಲೆ ಎತ್ತಿ ಕೆಳಗೆ ಇಕ್ಬಿಟ್ಟಿದ್ರು ಕೂಡ ನಾವು ಬದುಕೋದು ಸಾಕ್ಷಿ. ಅವ್ರ ಅಪ್ಪನೂ ಕೊಟ್ಟಿರೋದು ಇದು ನನಗೆ ಚೆನ್ನಾಗಿ ಜ್ಞಾನ ಐತೆ. ಇದು ಮನೆಗೆ ಎತ್ಕೊಂಡು ಹೋಗಮ್ಮ ಅಂತ ಕೊಟ್ಟಿದ್ದಿದ್ದು. ಇದನ್ನ ಈಚೆಗೆ ಎತ್ತಿರೋದು ಇವತ್ತೇ ನಿಮ್ಗೆ ತೋರ್ಸೋಕ್ಕೋಸ್ಕರ. ಏನೈತೆ ಅಂದ್ಬಿಟ್ಟು ನೋಡ್ರಿ, ಇದರಲ್ಲಿ ಎಲ್ಲ ಇದು ಗೋಲ್ಡ್ ಪ್ಲಾಟಿನಮ್ ಐತೆ ನೋಡ್ರಿ. ಏನ್ರಿ ಜನನ ಯಾಮಾರಿಸ್ಬೇಕು, ಒಬ್ರನ್ನ ಕೆಳಗಾಕ್ಬೇಕು ಅಂತ ಮಾತಾಡೋದಲ್ಲ ಸ್ವಾಮಿ. ಇದು ಗೌರ್ಮೆಂಟ ಕೂಡ ಇವಾಗ ಓಡ್ತಾ ಇಲ್ಲ ಇದು ಈ ಕಾಸುಗಳು. ಕರೆಕ್ಟ್ ಅಣ್ಣ? ಇದು ಕೊಟ್ಟರೆ ವಾಪಸ್ ಕೊಡ್ತಾರೆ, ಹೌದಾ? ಇದು ನೀನು ಕೊಟ್ಟಿರೋದು ಡ್ಯಾಶ್ ಆ್ಯಂಡ್ ಡ್ಯಾಶು. ನೀನು ಡ್ಯಾಶು ಇಲ್ಲೇ ಇಕ್ತೀನಿ. ಆಮೇಲೆ ಇರ್ರಿ, ಇದೇನ ಬಂಗಾರ ಗಿಂಗಾರ ನೆಕ್ಬಿಟ್ಟವ್ರೆ ಅಂತ ಅನ್ಕೊಂಡ್ಬಿಟ್ಟಿವ. ಎಲ್ಲ ಕಿತ್ತೋಗಿರೋದೇ ಇರೋದು ಇಲ್ಲಿ ನೋಡ್ರಿ ನೀವೇ ಕಣ್ಣಾಗೆ. ಇದು ನೀವು ಬಂದಿದ್ದೀರ ಅಂದ್ಬಿಟ್ಟೆ ಇದು ನಿಮ್ಗೆ ಎತ್ತಿರೋದು, ಇಲ್ಲ ಅದು ಇಲ್ಲ. ಆಮೇಲೆ ಇದ್ರನ್ನ ನಾನು ಎದ್ದ ಮೊನ್ನೆ ಇಲ್ಲಿ ಮಲಗ್ತೀನಲ್ಲ, ಮಲಗಬೇಕಾದ್ರೆ ಎದ್ದೊಳ್ಬೇಕಾದ್ರೆ ಇದು ಜ್ಞಾನಕ್ಕೆ ಬರುತ್ತೆ, ಹಿಂಗೆ ತಿರ್ಗಿದವಾಗ ಅದು ಜ್ಞಾನಕ್ಕೆ ಬರುತ್ತೆ, ಅದು ಜ್ಞಾಪಕ ಬರುತ್ತೆ. ಅರ್ಥ ಮಾಡ್ರಿ, ಒಂದು ಮನುಷ್ಯನ ಫೀಲಿಂಗ್ಸ್ ಒಂದು ದಿನದಲ್ಲಿ ಎಷ್ಟು ಸಲ ಹೊಡೆದಾಕ್ತಾರೆ, ಎಷ್ಟು ಸಲ ಇದಾಗ್ತಾರೆ ಅಂತ. ಆ ಡ್ಯಾಶ್ಗಳು ನಮ್ಮ ಲೈಫಲ್ಲಿ ಇಲ್ಲ ಅಂದ್ರೂ ನಾನು ಇಟ್ಕೊಂಡಿದ್ದು ನನ್ನ ತಪ್ಪು. ಆಮೇಲೆ ಇಟ್ಕೊಂಡಿದ್ದಿದ್ದಕ್ಕೆ ಇವತ್ತು ನನಗೆ ಬೆಲೆ ಬಂದಿರೋದು. ಇವತ್ತು ಕರ್ನಾಟಕ ಜನತೆ ಮುಂದೆ ನಾನು ಕೊಡ್ತಕ್ಕಂಥ ಉತ್ತರಕ್ಕೆ ಬೇರೆಯವರು ದಯವಿಟ್ಟು ಇದನ್ನ ಕಲ್ಕೊಳ್ರಿ.
ಧೃತಿ ಕೆಡಬೇಡ್ರಿ. ಯಾರೋ ಕಿತ್ತೋದವರು, ಇದು ಏನಂತೀರ, ಪಾಸಿಂಗ್ ಕ್ಲೌಡ್ಸ್ ಅನ್ನೋದು ಎಲ್ಲರ ಲೈಫಲ್ಲೂ ಐತೆ. ದಯವಿಟ್ಟು ಬನ್ನಿ. ಇದು ಇಷ್ಟೇ ಡ್ಯಾಶ್ ಆ್ಯಂಡ್ ಡ್ಯಾಶ್ದು ನನಗೆ ಬೇಕಾಗದಿರೋ ಇರೋ ಪದಾರ್ಥಗಳಿರೋದು. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಬಟ್ಟೆ, ಅದರಲ್ಲಿರೋದು ಎಲ್ಲ ಗೆಟ್ ಔಟ್ ಆಗ್ತವೆ. ಈ ಬೀರು ನೀವು ಹೇಳ್ಬೋದು, so called dash and dash. ಇದನ್ನ ಇದು ಕೊಟ್ಟಿರೋದು ಅವರು. ಇದನ್ನೇನಂತಾರೆ ಆ್ಯಕ್ಚುಲ್ ಕನ್ನಡದಲ್ಲಿ? ತಗಡು ಅಂತಾರೆ, ಕರೆಕ್ಟಾ?
ಹೌದು.
ಚಿನ್ನದ ಒಡವೆ ನಾನು ಕೊಟ್ಟಿದ್ದು. ಅವರು ಇದು ರಿಸೆಪ್ಷನ್ಗೆ ಅವ್ರು ಮಾಡಿರೋ ಜಂಬ ತೋರಿಸ್ಕೊಂಡು ರಿಸೆಪ್ಷನ್ ನಂದು ಹಾಕಿರೋದು. ಏನು ಮಾಡಾಕವ್ರೆ ನನ್ನ ಮಗಳಿಗೆ ತಗಡು ಹಾಕಿರೋದು ಅಂದರು. ಸೋ ಕಾಲ್ಡ್ ತಗಡೆ, ನೀನು ಕೊಟ್ಟಿರೋ ತಗಡನ್ನ ನಾನು ಇಕ್ಕೊಂತೀನಿ. ಇದು ನೋಡ್ತಾ ಇರಬೇಕು, ಈ ತಗಡು, ಈ ಮಾತಾಡಿರೋ ಮಾತು ನನ್ಗೆ ಗೊತ್ತಾಗಬೇಕು. ಇಷ್ಟು ದಿನ ಇದ್ರಕ ಬೀರು ಅಂತ ನಾನು ಅನ್ಕೊಂಡಿದ್ದೆ. ಆ ಬೀರಿನಲ್ಲಿ ಏನಿರೋದು ಹೇಳ್ರಿ? ತಗಡೆ ಇರೋದು. ನೋಡಿದ್ರಲ್ಲ ಇವಾಗ ನೀವೇ ನೋಡಿದ್ರಿ ತಾನೇ ಸರ್?
ಹೌದು ಹೌದು.
ಜನ ಎಲ್ಲ ನೋಡ್ರಿ. ಇಲ್ಲಿ ಏನ್ ಗೊತ್ತಾ, ನಾನು ಮುಚ್ಚಿಟ್ಟು ನಾನೇನೋ ಮಾಡ್ಬೇಕಾಗಿರೋದು ಏನೂ ಇಲ್ಲ. ಎಲ್ಲರ ಸಂಸಾರದಲ್ಲೂ ಬರ್ತೈತೆ ನೋವುಗಳು. ಸೋಕಾಲ್ ಡ್ಯಾಶ್ ಅಂಡ್ ಡ್ಯಾಶು ಕೆಲವೊಂದು ಮೀಡಿಯಾಗಳಲ್ಲಿ ಕುತ್ಕೊಂಡು 50 ಜನನ ನ್ಯಾಯಸ್ಥರನ್ನ ಕರ್ಕೊಂಡು ಹೋದೆ, ಮರ್ಯಾದೆ ಕೊಟ್ಟಿಲ್ಲ ಅಲ್ಲ. ಒಬ್ಬರನ್ನ ಕರ್ಕೊಂಬ ನೀನು ಇದೇ ಮೀಡಿಯಾಗಳ ಮುಂದೆ, ನಾನು ಬರ್ತೀನಿ. ನಮ್ಮ ಮನೆಯಿಂದ ಯಾರನ್ನೂ ಕರ್ಕೊಂಬರಲ್ಲ. ಆ ಒಬ್ಬನು ಅವ್ರ ತಂದೆಗೆ ಹುಟ್ಟಿರೋನಾಗಿ ನಾನು ಹೋಗಿ ನ್ಯಾಯದಲ್ಲಿ ಇವ್ರು ಮಾತಾಡಿಲ್ಲ ಅಂತ ಹೇಳ್ಬಿಟ್ರೆ ಅಣ್ಣ, ಅರ್ಧ ತಲೆ ಬೋಡ್ಸ್ಕೊಂಡು ಅರ್ಧ ಮೀಸೆ ಬೋಡ್ಸ್ಕೊಂತೀನಿ ಅಣ್ಣ. ಇದು ನ್ಯಾಯದ ಮಾತ್ಕ. ಇನ್ನ ಸುಮಾರವೇ, ಇನ್ನ ಅವಕ್ಕೆಲ್ಲ ಉತ್ತರ ಕೊಡ್ಬೇಕು. ಬನ್ರಿ. ಲೈಟಿಂಗ್ ಎಲ್ಲ ನೋಡೋಣ. ಇದನ್ನೆಲ್ಲ ಇದಾಗ್ತದೆ ಅಣ್ಣ. ಇನ್ನ ಮೇಲೆ ಹೋದ್ರೆ ಎಲ್ಲ ಐತೆ. ಅದು ಇನ್ನೊಂದ್ಸಲ ಹೋಮ್ ಟೂರ್ ಬೇಕಾಗಿದ್ರೆ ಮಾಡ್ರಿ.
ಹಾಂ.
ಈ ಪೀಡೆಗಳನ್ನ ತೊಲಗಿಸ್ಬಿಡ್ಬೇಕು ಫಸ್ಟ್ ನಾವು. ಇದೇನು ನಮ್ಗೆ ವಾಂಟೆಡ್ ಅನ್ವಾಂಟೆಡ್ ಐತೆ, ಅದು ಹೋಗ್ಬಿಡ್ಲಿ. ಅದ್ರದ್ದು ಮಾತ್ರ ಮಾತಾಡಿ ಕ್ಲಿಯರ್ ಮಾಡ್ಬಿಡೋಣ. ಮನೆದೇ ಮಾಡ್ಬೇಕಂದ್ರೆ ಒಂದಿನ ಮಾಡ್ಬೋದು.
ಹೌದು.
ಯಾಕಂದ್ರೆ ನಾನು ಕಟ್ಟಿರೋ ಸುಂದರ ವನದಲ್ಲಿ ಅದೇ ಹೇಳ್ತಾರಲ್ಲ ದೊಡ್ಡವರು, ಸಿಂಹ ಹೋಗ್ಬಿಟ್ಟು ನಾಯಿನ ಮದುವೆ ಆತೈತಂತೆ. ನಾಯಿನ ಕರ್ಕೊಂಬಂದು ಪದ್ವಿನಾಗ ಇಕ್ಬಿಟ್ಟು ಮಗು ಹೇಳ್ತಾ ಇದ್ರೆ ಕಿತ್ಕೊಂಡು ಓಡ್ತೈತಂತೆ ತಿನ್ನಾಕಂತ. ಇಲ್ಲಿ ಭಕ್ಷ್ಯ ಭೋಜನಗಳು ಮಾಡಿ ರೆಡಿ ಐತೆ. ಅಂದರೆ ಮ್ಯಾಚಿಂಗ್ ಅನ್ನೋದು ನೋಡಿ ಮಾಡಬೇಕು. ನಾನು ಎತ್ತು ಕಟ್ಟಿರೋ ಕಾರಣಕ್ಕೆ ಎತ್ತು ಎತ್ತೆ ಹಾಕ್ಬೇಕು, ಎತ್ತು ಕೋಣ ಹಾಕಿದ್ರೆ ಆಗಲ್ಲ. ಬನ್ರಿ, ಆಯ್ತಾ? ಒಂದು ಮಾತಾಗಿ 100 ಅರ್ಥ ಇರಬೇಕು. 100 ಮಾತು ಹೇಳಿ ಒಂದು ಅರ್ಥ ಮಾಡಿಸೋದಲ್ಲ ಜೀವನದಲ್ಲಿ. ಇದೆಲ್ಲ ಸೆನ್ಸಾರ್ ಇತ್ತು, ಇವಾಗ ಸೆನ್ಸಾರ್ ಕಟ್ ಮಾಡ್ತೀನಿ. ಅಂದ್ರೆ ಕಾಲಿಗೆ ಮಾತ್ರ ಅಂಟಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ.
ಹಾಂ ಹಾಂ.
ಇದು ಆಕ್ಚುಲಿ ಲಿಫ್ಟ್ಗೆ ಮಾಡಿಸಿದ್ದು.
ಹಾಂ.
ಇವಾಗ ಏನು ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಮ ತಾಯಿಯವರು ಇಲ್ಲೇ ಇರ್ತಾರೆ.
ಹ್ಞೂ.
ಈಗ ನಮ್ಮ ಅಜ್ಜಿಯವ್ರು ಬಂದವ್ರೆ, ಇಲ್ಲಿದ್ದಾರೆ ಬನ್ರಿ. ನಮ್ಮ ಅಜ್ಜಿಯವ್ರಿಗೆ 70 ಆಗೈತಣ್ಣ.
70 ವರ್ಷದವ್ರ ಕೈಯಲ್ಲಿ ನಾವು ಅಡುಗೆ ಮಾಡ್ಸ್ಕೊಂಡು ತಿನ್ಬೇಕು ನೋಡ್ರಿ. ನಮ್ಮ ಕರ್ಮ ಹೆಂಗೈತೆ ನೀವೇ ಹೇಳ್ರಿ. ನೀವೇ, ನಿಮಗೆ ಬಿಟ್ಟಿದ್ದೀನಿ ಜನಕ್ಕೆ. ನಾನು ಏನಾದ್ರೂ 10 ಪೈಸಾ ನಾನಾಗ್ಲಿ ನಮ್ಮ ತಾಯಿಯವರಾಗ್ಲಿ ನಾವು ಮೋಸ ಮಾಡಿ ನಾವು ಬದುಕಿದ್ರೆ ನೀವು ಹೊಡೀರಿ ಕೆರ್ದಾಗ, ನಾನು ತಿಂತೀನಿ. ಆಡಂಬರಕ್ಕೆ ನಮಸ್ಕಾರಗಳಿಗಲ್ಲ. ಬುಕ್ ಹಿಂಗೆ ಹಿಡ್ಕೊಂಡ್ ಬಂದ್ಬಿಟ್ಟು ಇದನ್ನ ಹೇಳ್ಬಿಟ್ರೆ, ಯೋ ಬಾರಯ್ಯ, ಓಪನ್ ಚಾಲೆಂಜ್ ಕೊಡ್ತೀನಿ ಬಾರಯ್ಯ. ನಿಂದು ನಿನ್ ಕುಟುಂಬದ್ದು ನೀನು ಮಾಡಿರೋ ಕರ್ಮಗಳು, ನಾನು ಮಾಡಿರೋದು ನಮ್ಮೂರಾಗ ನೀನು ಒಂದು ಪ್ರೂವ್ ಮಾಡಿಬಿಟ್ರೆ ಏನ್ ಮೇಡಮ್ ಅಂತ ಹುಲಿ ಉಗ್ರು ನನ್ಗೆ ಗೊತ್ತೇ ಇಲ್ಲ ಸ್ವಾಮಿ. ಬಿಗ್ ಬಾಸ್ ಆಗಿದ್ದೆ, ಊನಾಗ ಕರ್ಕೊಂಬಂದ್ಬಿಟ್ಟು ಭಗವಂತನು ಊನಾಗ 4 ಲಕ್ಷ ಖರ್ಚು ಮಾಡಿದೆ ಅಂತಲ್ಲ, ನೀನು ಮಾಡಿರೋ ಬಿಟ್ಟಿ ಶೋಕಿನಿ ಅವೆಲ್ಲ. ಒಳ್ಳೇದಾಗಲಿ ನಿನ್ಕ. ಯಾಕೆ ಇದು ಪದೇ ಪದೇ ಹೇಳ್ತಾ ಇದ್ದಾನೆ? ಡ್ಯಾಶ್ ಅಂಡ್ ಡ್ಯಾಶ್ ಡ್ಯಾಶ್ ಬಂದ್ಬಿಟ್ಟು ಇಲ್ಲಿದ್ದಿದ್ದು ಡ್ಯಾಶ್ ಅಂಡ್ ಡ್ಯಾಶ್ ಅಂದ್ರೆ ಅಲ್ಲಿರೋ ಅರ್ಥ ಮಾಡ್ಕೊಳ್ರಿ. ಅವಕ್ಕ ನೀವೇ ಕೊಟ್ಕೊಳ್ರಿ ಹೆಸರುಗಳು ಏನಂತ. ಯಾಕಂದ್ರೆ ಅದನ್ನ ನಾನು ಬಾಯಲ್ಲಿ ಹೇಳೋ ಯೋಗ್ಯತೆಗಳು ಕೂಡ ಅವ್ರಿಗಿಲ್ಲ. ನನ್ನನ್ನು ನಮ್ಮ ಫ್ಯಾಮಿಲಿನ ಅವ್ರು ನಿಂದನೆ ಮಾಡಿರೋದು ಮೇಡಮ್. ನಮ್ಮ ತಾಯಿ ಒಂದು ಹೊತ್ತಿಗೆ 300 ಜನಕ್ಕೆ ಅಡುಗೆ ಮಾಡಿ.